ಏನಾಂಟಿ, ಮನೆ ಟೆರಸ್ ಮೇಲೆ ಇಷ್ಟು ಒಂದು ಮಿನಿ ಫಾರ್ಮ್ ಹೌಸೇ ಓಪನ್ ಮಾಡಿರಂಗಿದ್ದೀರಾ? ಏನು ಇಷ್ಟೊಂದು ಗಿಡಗಳು ಹಾಕಿದ್ದೀರಾ?
ಓ ಏನ್ ಮಾಡೋದಮ್ಮ, ಹಾಕಿದೀನಿ, ಜಾಗಿತ್ತಲ್ಲ ಅಂತ ಹೇಳ್ಬಿಟ್ಟು ಹಾಕಿದೀನಿ. ಯಾಕೆ ಹೇಳ್ತೀಯ ಇಲ್ಲ ಕತೆ, ಸುಮ್ಮನೆ.
ಏನೇನು ಗಿಡ? ಇದಂತೂ ಗೊತ್ತು, ಬದನೆಕಾಯಿ ಗಿಡ.
ಹ್ಮ್
ಯಾವ ಥರ ಬದನೆಕಾಯಿ ಬಿಟ್ಟಿದ್ದು ತೋರಿಸಿ ಇದರಲ್ಲಿ.
ಅದು ಉದ್ದ ಬದ್ನೆಕಾಯಿ ಕಣಮ್ಮ, ಬ್ಲ್ಯಾಕ್ ಕಲರ್ದು.
ಹಾಂ,
ನಾಲ್ಕೈದು ಇತ್ತು, ಅದು ಯಾವಳ ಎರಡು ಮೂರು ಕಿತ್ತ ಕಿತ್ಕೊಂಡೆ ಹೋಗ್ಬಿಟ್ಟಾಳೆ.
ಮೈಸೂರು ಬದನೆಕಾಯಿ.
ಹಾ, ಇವೆಲ್ಲ ಬದ್ನೆ ಗಿಡನೇ. ಇದು ಇನ್ನ ಈಗ ಬಿಡ್ತೈತೆ.
ಹ್ಞೂ, ಇಲ್ಲಾವುದೋ ಶೋ ಗಿಡ ಹಾಕಿರಂಗಿದ್ದೀರಾ?
ಯಾವುದು? ಅಯ್ಯ, ಶೋ ಗಿಡ ಅಲ್ಲ ಕಣಮ್ಮ, ಅದು ಮಳೆಕಾಳಿನ ಸೊಪ್ಪು ಅಂತ. ಇದು ಊರ್ ಕಡೆ ಎಲ್ಲ ಜಾಸ್ತಿ ಬೆ ಬೆಳೀತಾರೆ. ನಾನು ಊರಿಂದ ತಂದಾಕಿರೋದು. ಯಾಕೆಂದ್ರೆ ಇದು ಮಕ್ಕಳಿಗೆ ಮಕ್ಕಳಿಗೆ ಆರು ತಿಂಗಳು ವರ್ಷದ ಮಕ್ಕಳಿಗಾದ್ರೆ ಇದನ್ನ ಒಂದು ಸ್ವಲ್ಪ ಇಷ್ಟೇ ಸೊಪ್ಪು ಕಿತ್ಕೊಂಡ್ಬಿಟ್ಟು ಹಿಂಗೆ ಹಿಂಡ್ಬಿಟ್ಟು ಹಾಲಲ್ಲಿ ಒಂದೇ ಒಂದು ಸ್ಪೂನಲ್ಲಿ ಕುಡಿಸ್ತಾರೆ. ಅದೇ ಎರಡು ವರ್ಷ ಮೂರು ವರ್ಷದ ಮಕ್ಕಳಾದ್ರೆ ಇದನ್ನ ಒಂಚೂರು ಚೆನ್ನಾಗಿ ಹಿಂಡ್ಬಿಟ್ಟು ಉಂಡೆ ಥರ ಮಾಡಿ ನುಂಗಿಸ್ತಾರೆ. ಅವಾಗ ಅವಾಗ ಜ್ವರ ಬಿಟ್ಟು ಬಿಟ್ಟು ಬರುತ್ತಲ್ಲ, ಆಮೇಲೆ ಶೀತ ಕೆಮ್ಮು ಎಲ್ಲ ಇರುತ್ತೆ ಮಕ್ಕಳಿಗೆ. ಆ ಮಕ್ಕಳಿಗೆ ಇದನ್ನ ಯೂಸ್ ಮಾಡ್ತಾರೆ. ಭಾಳ ಒಳ್ಳೇದು ಸೊಪ್ಪಿದು. ಬೆಂಗಳೂರಾಗಂತೂ ಸಿಗೋದೇ ಇಲ್ಲ ಬಿಡಿದು. ಇದು ಹುಳಿ ಸೊಪ್ಪು, ಹುಳಿ ಸೊಪ್ಪು ಒಂಚೂರು ದಂಟಿನ ಸೊಪ್ಪು ಐತಿ. ಇದು ವಿಳೆದೆಲೆ.
ಇದೆಂಥ ಗಿಡ?
ಯಾವ್ದವ ಇದಾ? ಇದು ಸಾರು ಮಾಡ್ತಾರೆ ಈ ಸ ಈ ಸೊಪ್ಪಲ್ಲಿ.
ಹ್ಞೂ,
ಇದು ಗೆಣಕೆ ಸೊಪ್ಪು ಅಂತಾರೆ ಊರ್ ಕಡೆಲಿ.
ಹಾಂ ಹ್ಞೂ,
ಇಲ್ಲೇನಂತಾರ ಗೊತ್ತಿಲ್ಲ, ಬೆಂಗಳೂರಾಗ ಏನಂತಾರ ಗೊತ್ತಿಲ್ಲ. ಅದು ಗೆಣಕೆ ಸೊಪ್ಪು. ಇದು ನೋಡಿಲ್ಲ ಟೊಮೊಟೊ.
ಟೊಮೊಟೊ.
ಹ್ಮ್ ಟೊಮೊಟೊ ಭಾಳ ಬಿಟ್ಟೈತಿ, ಎಷ್ಟೊಂದು ಬಿಟ್ಟೈತಿ ನೋಡಿ. ಒಂದೇ ಒಂದ್ ಗಿಡ ಒಂದ್ ಕೆ ಜಿ
Tomato
ಹ್ಞೂ ಹ್ಞೂ, ಟೊಮೊಟೊ ರೇಟ್ ಜಾಸ್ತಿ ಆಗೈತೆ ಬಿಡಿ.
ಐತಿ ಇದ್ರಲ್ಲಿ. ಅದು ಯಾರ್ ಕಂಡು ಬೀಳುತ್ತೋ ಗೊತ್ತಿಲ್ಲ. ಹ್ಮ್ ಅದು ಯಾರ್ ಕಂಡು ಬೀಳುತ್ತೋ ಗೊತ್ತಿಲ್ಲ ಕಣಮ್ಮ, ಜಾಸ್ತಿ ಕಿತ್ಕೊಂಡು ಹೋಗ್ಬೇಕತ್ಲಾಗಿ.
ಇದು ದೊಡ್ಡ ಪತ್ರೆ ಅಲ್ವಾ?
ಹ್ಞೂ, ಇದು ದೊಡ್ಡ ಪತ್ರೆ ಅಂತ. ಇದು ಹಂಗೆ ಎಲೆ ತಿಂದ್ರೆ ಒಳ್ಳೇದು. ಇದು ಕೆಮ್ಮಾಗಿರುತ್ತಲ್ಲವ, ಹಾ ಕೆಮ್ಮು ಶೀತ ಆಗಿರುತ್ತಲ್ಲ ದೊಡ್ಡವ್ರಿಗೆ, ಇದೊಂದು ಎರಡು ಎಲೆ ಕಿತ್ಕೊಂಡು ಅದಕ್ಕೆ ಒಂದೆರಡು ಮೆಣಸು ಒಂಚೂರು ಉಪ್ಪು ಹಾಕೊಂಡು ಹಂಗೆ ಹಾಕೊಂಡು ತಿನ್ಬೇಕು.
ಹ್ಞೂ ಹ್ಞೂ, ಇದೇ ಇದೇ ನೀನು ಒಳ್ಳೆ ತಾವರೆ ಹೂವಿನ ಇದು ಎಲೆ ಬಿಟ್ಟಂಗೆ ಬಿಟ್ಟೈತಲ್ಲ ಇದು.
ಇದ ಇದು ಒಂದಲ್ಗ ಸೊಪ್ಪು ಅಂತ. ಇದ್ರದ್ದು ಪಾರಂ ಕಣಮ್ಮ ಇದು. ಮಕ್ಕಳಿಗೂ ಹಾಕ್ತಾರೆ, ಇದನ್ನ ಹಾಕಲ್ಲ, ನಾವು ಹಾಕಲ್ಲಪ್ಪ, ಬೇರೆಯವ್ರು ಹೆಂಗ್ ಹಾಕ್ತಾರೋ ಗೊತ್ತಿಲ್ಲ. ನೋಡು ನಾಟಿದು ಒಂದಲ್ಗ ಸೊಪ್ಪು ಅಂತ. ಇದು ಒಂದಲ್ಗ ಸೊಪ್ಪು, ನಾಟಿ ಸೊಪ್ಪು ಇದು, ಊರ್ ಕಡೆದು, ಊರಿಂದ ತಗೊಂಬಂದು ಹಾಕಿರೋದು ಇದನ್ನ ಪಾಟಲ್ಲಿ. ನೋಡಿ ಚೆನ್ನಾಗಿ ಬಂದೈತಿ. ಇದನ್ನ ಮಕ್ಕಳಿಗೆ ಹಾಕಿದ್ರೆ ಜಲ್ದಿ ಮಾತು ಬರ್ತವೆ, ಬುದ್ಧಿನೂ ಚುರುಕಾಗುತ್ತೆ ಇದನ್ನ ಹಾಕ್ಬಿಟ್ರೆ ಮಾತ್ರವ. ಇದು ಸಾಮಾನ್ಯ ಹಳ್ಳಿ ಕಡೆ ಹಳ್ಳಿ ಕಡೆನೇ ಸಿಗೋದು, ಸಿಟಿ ಕಡೆ ಸಾಮಾನ್ಯ ಸಿಗುತ್ತಾ ಇಲ್ಲೋ ಗೊತ್ತಿಲ್ಲ ಕಣವ.
ಇದು ಬಸಳೆ ಸೊಪ್ಪು ನಿಮಗೆ ಗೊತ್ತಿರ್ಬೇಕಲ್ವಾ? ಇದು ಬಾಯೆಲ್ಲ ಹುಣ್ಣಾಗಿರುತ್ತಲ್ಲ, ಬಾಯಿ ಹುಣ್ಣಾದ್ರೆ ಹಂಗೆ ಬರೀ ಎಲೆನೇ ತಗೊಂಡ್ ತಿನ್ನೋದು. ಬರೀ ಎಲೆನ ಕಿತ್ಕೊಂಡ್ಬಿಟ್ಟು ತಿಂತಾರೆ ಬೆಳಿಗ್ಗೆ ಬೆಳಿಗ್ಗೆನೆ, ಬಾಯಿ ಫುಲ್ಲು ಹುಣ್ಣಾಗಿರುತ್ತಲ್ಲ ಅದಕ್ಕೆ. ಇದು ಬಂದ್ಬಿಟ್ಟು ಇದಾ
ಬಾಯಿ ಬಸ್ಲೆ ಸೊಪ್ಪಕ್ಕೈತಲ್ಲ.
ಇದಾ ಇದು ಅಮೃತ ಬಳ್ಳಿ ಕಣಮ್ಮ.
ಹಾಂ,
ಇದು ಕೆಲವ್ರಿಗೆ ವೈಟ್ ಬ್ಲಡ್ಡು ಕಮ್ಮಿ ಆಗಿರುತ್ತಲ್ಲಮ್ಮ, ಇದನ್ನ ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ ನೋಡು. ಹಳ್ಳಿ ಕಡೆಯಲ್ಲಿ ನಮ್ಗೆ ಎಷ್ಟೆಷ್ಟು ಉಪಯೋಗ ಆಗುತ್ತೆ ಗೊತ್ತಾ ಇವೆಲ್ಲವ. ಇಲ್ಲಿ ಬೆಂಗಳೂರು ಸಿಟಿಗೆ ಬಂದು ಎಲ್ಲ ಮರ್ತು ಹೋಗಿದೀವಿ ನಾವಂತೂ ಅತ್ಲಾಗಿ.
ಅದಕ್ಕೆ ಹಳ್ಳಿ ಜನ ಜಾಸ್ತಿ ಆಸ್ಪತ್ರೆಗೆ ಹೋಗಲ್ಲ ಅಂತೀರಾ?
ಹ್ಞೂ, ಹಳ್ಳಿ ಜನ ಎಲ್ಲಿ ಹೋಗ್ತಾರಮ್ಮ ನೋಡಿ, ಇಂಥವೆಲ್ಲ ಕಂಡಿಡ್ಕೊಂಡು ಇದ್ರಲ್ಲೇ ಕಾಯಿಲೆ ವಾಸಿ ಮಾಡ್ಕೊಂಡ್ಬಿಡ್ತಾರೆ. ನಮ್ಮ ಸಿಟಿ ಕಡೆಯಲ್ಲಿ ಹಂಗಲ್ಲ, ಮಾತೈತಿ ಆಸ್ಪತ್ರೆ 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 ಓಡೋಗ್ತಿರ್ತಾರೆ. ಅದಕ್ಕೇನೆ ಒಂದೊಂದು ಒಂದೊಂದು ಹಾಕಿದ್ದೀನಿ, ಯೂಸ್ ಆಗುತ್ತೆ ಇದು ನನಗೂ. ಇಷ್ಟೆಲ್ಲ ಗಿಡ ನಾನು ಇಟ್ಟಿದ್ದೀನಿ ಅನ್ಕೊಂಡಿದ್ದೀರಾ? ಇಲ್ಲ, ಇದು ನನ್ನ ಮಗಳ ಮನೆ. ನನ್ನ ಮಗಳು ಮನೆಗೆ ಬಂದಿದ್ದೀವಿ ಇವತ್ತು. ಊಟ ಕೇಳಿದರು, ಎಲ್ಲರೂ ಬಂದಿದ್ದೀವಿ, ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ದೀವಿ. ಇವಾಗ ಮನೆಗೆ ಹೋಗ್ತೀವಿ. ನಮ್ಮ ಮಗಳು ಮನೆದು ಇದೆಲ್ಲ ಗಿಡಗಳು, ಎಷ್ಟೆಲ್ಲ ಗಿಡಗಳು ಹಾಕಿದ್ದಾರೆ ನೋಡಿ. ಹಿಂಗೆ ಹಾಕ್ಬೇಕಂತ ನನಗೂ ಆಸೆ. ನಮ್ಮ ಮನೇಲಿ ಜಾಗ ಕರೆಕ್ಟಾಗಿ ಸಿಗ್ತಾ ಇಲ್ಲ. ಈ ಥರ ಇದ್ದರೆ ಜಾಗ ತುಂಬ ಗಿಡಗಳು ಬೆಳಿಬೋದು. ಆಮೇಲೆ ನಮಗೆ ಡೈಲಿ ಬೇಕಾಗೋಂಥದ್ದು ಸೊಪ್ಪು, ಆಮೇಲೆ ಟೊಮೊಟೊ, ಹಸಿಮೆಣಸಿನ್ಕಾಯಿ ಗಿಡ, ಆಮೇಲೆ ಕೊತ್ತಂಬರಿ, ಅದೆಲ್ಲ ಒಂದೊಂದು ಪಾಟಿಗೆ ಹಾಕೊಂಡ್ರೆ ನಮಗೆ ಡೈಲಿ ಯೂಸ್ ಆಗುತ್ತೆ. ನಮ್ಮ ಮಗಳ ಮನೆದು ನೋಡಿ ಎಷ್ಟು ಗಿಡ ಇದೆ, ಎಲ್ಲ ಥರ ಗಿಡನೂ ಹಾಕಿದ್ದಾರೆ ಇವ್ರ ಅತ್ತೆ ತಗೊಂಡು ಬಂದು ತಗೊಂಡು ಬಂದು ಊರಿಂದ. ಸುಮ್ಮನೆ ನಿಂತ್ಕೋ, ಸುಮ್ಮನೆ ನಿಂತ್ಕೋ, ಹಾ ಸುಮ್ಮನೆ ನಿಂತ್ಕೋ, ಸುಮ್ಮನೆ ನಿಂತ್ಕೋ, ಮಮ್ಮ ವಿಡಿಯೋ ಮಾಡ್ತೈತಿ. ಕೋಟಿ ಕೋಟಿ ನೀನುವೇ ಚಿರಸನುವೆ ನೀನುವೇ. ಹ್ಮ್ ನಡ್ರಿ ಮಕ್ಕಳ, ಅಷ್ಟೇ. ಈ ಇನ್ಫಾರ್ಮೇಶನ್ ನಿಮಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಮ್ಮ ಸೊಸೆ ಜೊತೆಯಾಗಿ ಬರ್ತೀನಿ. ಟಾಟಾ.